ಯುವತಿಯ ಜೊತೆ ಸಂಬಂಧ ಬೆಳೆಸಿದ ಕಾರಣವಾಗಿ ಯುವತಿಯ ಪೋಷಕರು ಯುವಕನ ಮೇಲೆ ಪೋಕ್ಸೋ ಕೇಸ್ ದಾಖಲಿಸಿರುವುದರಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಜೇವರ್ಗಿ ಪಟ್ಟಣದ ತನ್ನ ಸ್ವಂತ ಜಮೀನಿನಲ್ಲಿ ದನದ ಕೊಟ್ಟಿಗೆಯ ಒಳಗಡೆ ತಾನು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆಯೊಂದು ಸಂಭವಿಸಿದೆ. ಪೋಕ್ಸೋ ಪ್ರಕರಣ ಮನನೊಂದ ಯುವಕ ಆತ್ಮಹತ್ಯೆಗೆ ಶರಣಾಗಿದ್ದು, ಪ್ರಕರಣದ ಬೆನ್ನಲ್ಲೇ ಕುರುಬ ಸಮಾಜದ ನೇತೃತ್ವದಲ್ಲಿ ರಸ್ತೆಯನ್ನ ತಡೆದು ದಿಢೀರನೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ಜೇವರ್ಗಿಯ ಬಸವೇಶ್ವರ ನಗರದ ನಿವಾಸಿಯಾದ ಸುಮಾರು ಹತ್ತೊಂಬತ್ತು ವರ್ಷದ ರಘುವೀರ್ ಆತ್ಮಹತ್ಯೆಗೆ ಒಳಗಾದ ಯುವಕನಾಗಿದ್ದಾನೆ. ಅದೇ ನಗರದ ಯುವತಿಯ ಜೊತೆ ಸ್ನೇಹ ಬೆಳೆಸಿದ ಕಾರಣಕ್ಕೆ ಯುವತಿಯ ಪೋಷಕರು ಮೂರು ಲಕ್ಷದ ಐವತ್ತು ಸಾವಿರ ಹಣವನ್ನ ಯುವತಿಯನ್ನ ಮುಂದಿಟ್ಟುಕೊಂಡು ಹಣ ವಸೂಲಿ ಮಾಡಿ ಬೆದರಿಕೆ ಹಾಕಿ ಮತ್ತೆ ಹಣಕ್ಕಾಗಿ ಬೇಡಿಕೆ ಇಟ್ಟು ಯುವಕನ ಮೇಲೆ ಪೋಕ್ಸೋ ಪ್ರಕರಣ ಕೂಡ ದಾಖಲಿಸಿದ ಕಾರಣದಿಂದ ಮನನೊಂದು ಯುವಕ ಆತ್ಮಹತ್ಯೆ ಮಾಡಿಕೊಂಡಿದ್ದು. ಈ ಸಂಬಂಧ ಆತ್ಮಹತ್ಯೆಗೆ ಕಾರಣರಾದ ವಿಜಯಲಕ್ಷ್ಮಿ, ಮಹದೇವಪ್ಪ, ಸಿದ್ದಾರೂಢ, ಶ್ವೇತಾ, ಮಲ್ಲಿಕಾರ್ಜುನ್, ಸವಿತಾ ಎಂಬುವವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಿ ಮತ್ತು ಯುವಕನ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು. ಇನ್ನು ಹೋರಾಟಗಾರ ಸ್ಥಳಕ್ಕೆ ಆಗಮಿಸಿದ ಕಲಬುರಗಿ ಡಿವೈಎಸ್ಪಿ ಲೋಕೇಶಪ್ಪ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಮಲ್ಲಣ್ಣ ಯಲಗೋಡ್ ಅವರು ಯುವಕನ ಆತ್ಮಹತ್ಯೆ ಆಗಿರುವಂತಹ ಘಟನೆ ನಿಷ್ಪಕ್ಷಪಾತ ತನಿಖೆ ಮಾಡಿ ಕಾನೂನು ಕ್ರಮವನ್ನು ಜರುಗಿಸಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆಯನ್ನ ನೀಡುತ್ತೇವೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಿಪಿಐ ರಾಜಾಸಾಬ್ ನದಾಫ್, ಪಿಎಸ್ಐ ಗಜಾನನ ಬಿರಾದಾರ್, ಸಾಹೇಬಣ್ಣ ಪೂಜಾರಿ ದೊಡ್ಮನಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರೇವಣಸಿದ್ದ ಸಂಕಾಲಿ, ಶರಣಗೌಡ ಚಂದ್ರಶೇಖರ್ ನಿರಡಗಿ, ರಾಜಶೇಖರ್ ಮುತ್ತಕೋಡ, ನಿಂಗಣ್ಣ ರದ್ದೇವಾಡ್ಗಿ, ಸಿದ್ದು ಗಜ, ಭೀಮರಾಯ ಕಾದಾಪುರ್, ಮಲ್ಕಣ್ಣ Poojary, Siddalinga Poojary, Renuka Kobin, Basavaraj Hadapad
ವರದಿಗಾರರು Lakshman Pawar, Indian Public TV Kannada, Kalaburagi.
ನೋಡ್ರಿ, ನನ್ನ ಮಗಳು ನೋಡಿ, ನಾನು ಏನು ನನ್ನ ಮಗ ಜೀವನ ಉಳ್ಸ್ಕೊಡ್ಬೇಕು ರೀ ಸರ್.
ಸೇರಿದಂತೆ ಹಲವಾರು ಮುಖಂಡರು ಹೋರಾಟಕ್ಕೆ ಭಾಗವಹಿಸಿದ್ರು.
ಮತ್ತೆ ಇದೊಂದು ಏನು ಬರೋಲ್ಲ.
ಎದ್ರ ಸಲುವಾಗಿ ನಿಮ್ಮ ಮಗ ಆತ್ಮಹತ್ಯೆ ಮಾಡ್ಕೊಂಡ?
ಆ ಹುಡುಗಿ ಸಲ ಅಂದ್ರೆ ಟಾರ್ಚರ್ ಮಾಡತ್ತೀರಿ ಸರ್ ನಮ್ಮ ಮನೆಗೆ ಬಂದು ಬಂದು. ನಾವು ಹಂಗಾಗಿ ನಮ್ಮ ಬಲ್ಲಿ ಮೂರು ಲಕ್ಷ ರೂಪಾಯಿದು ಕಟ್ಟೇರಿ ಸರ್. ಹತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದಾರೆ ಸರ್ ಅವ್ರು. ನಮ್ಮ ಕೈಲಿ ಆಗಲ್ಲ ಸರ್. ನಾವು ಚಂತನ ಕೆಲಸ ಮಾಡಿ ಸಂಜೆಗೆ ಊಟ ಮಾಡೋರಿ ಸರ್. ಹಂಗಾಗಿ ನಮ್ಮ ಹುಡುಗನ ಟಾರ್ಚರ್ ಭಾಳ ಮಾಡಕತ್ತಾರೆ ಟಾರ್ಚರ್ದಾಗ.
ಯಾರೇ ಟಾರ್ಗೆಟ್ ಮಾಡಿದ್ರು?
ಅರೆ.
ಆ ಹುಡುಗಿ ಕಟ್ಕೊ
ಹೆಸರೇನಾದ್ರು?
ಅವ್ರ ಹೆಸರು ಉದಯ್ ಸಾಕಾರಿ ವೆಂಕಣ್ಣ ಯಜ್ಜಮ್ಮ ಮಹಾದೇವಪ್ಪ.
ಹ್ಞೂ. ಎಷ್ಟು ಅಮೌಂಟ್ ಕೊಟ್ಟಿದ್ದೀರಾ ಮತ್ತೆ ನೀವು ಅವರಿಗೆ?
ನಾವು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟ್ ಕೊಟ್ಟಿದ್ದೀವಿ ಸರ್. ನಾವು ನಮ್ಮಲ್ಲಿ ಎಷ್ಟೈತೆ ಅಷ್ಟೊಂದು ಕೊಟ್ಟಿದ್ದೇವೆ ಸರ್.
ಹ್ಞೂ ಹ್ಞೂ.
ಅದ್ರ ಮ್ಯಾಗ ಮತ್ತೆ ಮತ್ತೆ ಡಿಮ್ಯಾಂಡು ಐದು ಲಕ್ಷ ಕೊಡು, ಆರು ಲಕ್ಷ ಕೊಡು ಡಿಮ್ಯಾಂಡ್ ಮಾಡಿದ್ರು ಸರ್.
ಮತ್ತೆ ಎಷ್ಟಕ್ಕೆ ಡಿಮ್ಯಾಂಡ್ ಮಾಡ್ಯಾರ ನೀವು? ಹ್ಞೂ ಹ್ಞೂ
ನಮ್ಮ ಹತ್ರ ದುಡ್ಡು ಇಲ್ಲ. ಇಲ್ಲ ಅಂದ ಸಲುವಾಗಿ ಏನು ಮಾಡಿದ್ರು, ನಾವು ಕೇಸ್ ಮಾಡಿಬಿಟ್ಟಾರೆ ನಮ್ಮ ಎರಡು ಹುಡುಗರ ಮ್ಯಾಗ.
ಹ್ಞೂ
ಎರಡು ಹುಡುಗರಿಗೆ ಕೇಸ್ ಮಾಡಿಬಿಟ್ಟಾರೆ.
ಹ್ಞೂ.
ಅದ್ರ ಅಂಜಿಕೆಯಾಗಿ ನಮ್ಮ ಪಾರ
ಆಯ್ತು.
ಟಾರ್ಚರ್ ಮಾಡಿದ್ರು ಸರ್.
ಮನಿ ಮಾರಿ ಕೊಟ್ರು.
ಕಾರಣ ಇಷ್ಟೇ ಸರ, ನಮ್ಮ ಕುರುಬ ಸಮಾಜದ ಯುವಕನ ಮೇಲೆ ಏನಪ್ಪಾ ಅಂದ್ರೆ ಒಂದು ಪೋಕ್ಸೋ ಕೇಸ್ ಹಾಕ್ತೀವಿ, ನೀವು ಹುಡುಗಿ ಓಡಿಸ್ಕೊಂಡು ಹೋಗಿದ್ಯಾ ಅಂತೇಳಿ ಸುಳ್ಳು ಆರೋಪ ಮಾಡಿದ್ದ. ಮಾಡಿ ಮತ್ತು ಅವ್ರ ಕುಟುಂಬದ ಮೇಲೆ ಒತ್ತಡ ಹಾಕಿದ್ದಾರೆ, ಎಸ್ ಪಿಗಳು ಕಂಪ್ಲೇಂಟ್ ಕೊಡ್ತೀವಿ ನಾವು, ಪೋಕ್ಸೋ ಕೇಸನ್ನು ಹಾಕ್ತೀವಿ ಅಂತೇಳಿ. ಹಾಗಾಗಿ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಆಲ್ರೆಡಿ ತೊಗೊಂಡಿದ್ದಾರೆ, ನಮ್ಮಲ್ಲಿ ಪ್ರೂಫ್ ಸಮೇತ ಇದೆ. ಮತ್ತೆ ಐದು ಲಕ್ಷ ಕೊಡು, ಆರು ಲಕ್ಷ ಕೊಡು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಬಡವ್ರು ಎಲ್ಲಿಂದ ಕೊಡ್ತಾರೆ? ಇವ್ರು ಹೋಟೆಲ್ದಾಗ ಕೆಲಸ ಮಾಡ್ತಾರೆ, ಆ ಹುಡುಗ ಬೇಕ್ರಿಯಲ್ಲಿ ಕೆಲಸ ಮಾಡ್ತಾನೆ, ಎಲ್ಲಿದ್ ಕೊಡ್ಬೇಕು? ಮತ್ತೆ ಆರು ಲಕ್ಷ ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ ಬಿಡೋಲ್ಲ, ನಾವು ಪೋಕ್ಸೋ ಕೇಸ್ ಹಾಕಿ ನಿಮ್ಗೆ ಜೈಲಿಗೆ ಹಾಕ್ತೀವಿ. ಇದೆಲ್ಲ ದೊಡ್ಡ ದೊಡ್ಡ ಹಿರಿಯರ ಸಮ್ಮುಖದಲ್ಲೇ ನ್ಯಾಯ ಆಗಿದೆ. ರೊಕ್ಕನೇ ಹಣ ಬಿ ತೊಗೊಂತಾರೆ, ನಮ್ಮ ಹತ್ರ ಪ್ರೂಫ್ ಇದೆ, ಹಣ ಕೊಟ್ಟಿದ್ದೀವಿ ಅಂದರೂ ಅವ್ರು ಬಿಡ್ತಾ ಇಲ್ಲ. ಏನ್ ಮಾಡ್ಬೇಕಂತೇಳಿ ಅವನಿಗೆ ಮನಸ್ಸು ನೆಮ್ಮದಿ ಇರ್ಲಾರ್ದಕ್ಕ ಅವ್ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ. ಅದಕ್ಕೆ ಕಾರಣ ಅವರು ಇಡೀ ಅವ್ರ ಕುಟುಂಬ. ಯಾಕಂದ್ರೆ ಆ ಹುಡುಗಿಗೆ ಅದು ಅದಕ್ಕೋಸ್ಕರ ಬಿಟ್ರೆ ಗೊತ್ತಿಲ್ಲ ನಮ್ಗೆ, ಬರೀ ಆ ಹುಡುಗಿನ ಕೆಲಸನೇ ಅದೇ ಅಂತ. ಅವರೇ ತಮ್ಮ ಕುಟುಂಬಲಿಂದ ಕಳ್ಸೋರು ಮತ್ತೆ ಹಣ ಉಸುಲಿ ಮಾಡೋದು, ಅದು ಒಂದೇ ಅವ್ರ ಕಾಯಕ ಆಗ್ಯದ. ಆದ್ರೆ ಈಗ ಎರಡು ಮೂರು ಆಗ್ಯಾವ, ಅದು ಒಂದು ಬೆಳಕಿಗೆ ಬಂದಿಲ್ಲ. ಈಗ ನಮ್ಮ ಹುಡುಗ ಸರಿ ಹೋಗಿದ್ದಾನೆ, ಈಗ ನಾವು ನಷ್ಟ ನಮ್ಗಾಗಿದೆ, ಅದಕ್ಕೋಸ್ಕರ ನಾವು ನ್ಯಾಯ ಕೇಳಕ್ ಬಂದಿದ್ದೀವಿ. ಈಗ ಆಲ್ರೆಡಿ ಈಗ ಎರಡು ಮೂರು ಕೇಸ್ ಆಗಿದೆ ಅಂತೇಳಿ ಅದು ಯಾವುದು ಬೆಳಕಿಗೆ ಬರ್ತಾ ಇಲ್ಲ. ಯಾಕೋ ನಮ್ಗೆ ಗೊತ್ತಿಲ್ಲ, ಅವ್ರವ್ರು ಮುಚ್ಕೊಂಡ್ ಕುಂತಾರೆ. ಈಗ ಹಾನಿಯಾಗಿದ್ದು ನಮ್ಮದು, ಈಗ ನಮ್ಮ ಹತ್ರ ಹಣ ಭೀ ಇಲ್ಲ. ಈಗ ಹಿಂಗಾಗಿ ಜೈಲಿಗೆ ಹೋತಾನಂತ ಭಯ ಬಿದ್ದ ಕೇಸ್ ನಮ್ಮ ಹುಡುಗ ಹೋಗಿ ನಿನ್ನೆ ಆತ್ಮಹತ್ಯೆ ಮಾಡ್ಕೊಂಡ ಬೆಳಗ್ಗೆ. ಅದಕ್ಕೆ ನಮಗೆ ನ್ಯಾಯ ಸಿಗ್ಬೇಕಂತೇಳಿ ನಾವು ಹೋರಾಟಕ್ಕೆ ಇಳಿದಿದ್ದೆವು. ಎಲ್ಲ ಜನ, ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ಸಮಾಜದ ಮುಖಂಡರು ಹೋರಾಟಗಳಿದ್ದೆವು. ಈಗ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಗೆ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ಇದೇ ರೀತಿ ಎಲ್ಲರಿಗೂ ಆಗ್ಬೇಕು. ನಮ್ಮ ಹುಡುಗ ಆಗಿದೆ, ಮತ್ತೆ ಬೇರೆದವ್ರಿಗೆ ಹಿಂಗೆ ಆಗ್ಬಾರ್ದು. ಅದಕ್ಕೆ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಈ ರೀತಿ ಮುಂದೆ ಹುಡುಗಿಯರಿಗೆಲ್ಲ ಬಿಟ್ಟು ಈ ರೀತಿ ರೊಕ್ಕ ಉಸುಲಿ ಮಾಡ್ತಾ ದಂಧೆ, ಇದು ದಂಧೆಕೋರ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ಇವ್ರ ದಂಧ ಆಗಿದೆ. ಈಗ ಒಬ್ರಿಗೆ ಆಯ್ತು, ಇಬ್ರಿಗೆ ಆಯ್ತು, ಮತ್ತೆ ಈಗ ಮಾಡಲ್ಲ ಅಂತ ಏನು ಗ್ಯಾರಂಟಿ ಅವ್ರು? ಮತ್ತೆ ಇದು ಇದೇ ಥರ ಆಗಿದೆ, ಆದ್ರೆ ಯಾರು ಬಯಲಿಗೆ ಬರ್ತಾ ಇಲ್ಲ.
ಮುಂಚೆ ಎರಡು ಮೂರು ಪ್ರಕರಣಗಳು ಇದೇ ಥರ ಆಗಿದೆ.
ಈಗ ನಮ್ಮ ಹುಡುಗಿಗೆ ಒಂದ್ ಸಾರಿ ಆಗಿದೆ, ನಾವು ಹಣ ಕೊಟ್ಟಿದ್ದೀವಿ, ಒಂದ್ ಸಾರಿ ಆಗಿದೆ. ಈಗ ಇನ್ನೊಂದ್ ಸಾರಿ ಕೊಡಂದ್ರೆ ಎಲ್ಲಿಂದ ಕೊಡ್ಬೇಕು? ಹೌದು, ಐದು ಲಕ್ಷ ಆದ್ರೆ ನಮ್ಮ ಹತ್ರ ಹಣ ಕೊಟ್ಟಿದ್ದಿದೆ, ಪ್ರೂಫ್ ಇದೆ, ಅವ್ರು ಮಾತಾಡಿದ್ದನ್ನು ಇದೆ, ಅವ್ರು ಎಷ್ಟು ಡಿಮ್ಯಾಂಡ್ ಮಾಡಿದ್ರು ಅಂತ ಅದು ಬಿ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ.
ಎಷ್ಟು ಐದು ಲಕ್ಷಕ್ಕೆ ಮತ್ತೆ ಡಿಮ್ಯಾಂಡ್ ಇಟ್ಟಿದ್ದಾರೆ? ಮುಂಚೆ ಎಷ್ಟು ಕೊಟ್ಟಿದ್ದಾರೆ ಸರ್? ಮೂರು ಲಕ್ಷ ಕೊಡಿದ್ದು ವಿಡಿಯೋ ಅದು ಎಲ್ಲ
ಹಾ, ವಿಡಿಯೋ ಎಲ್ಲ ವಿಡಿಯೋ ಸಹ ಮಾತ್ರ ಕೊಟ್ಟು ಎಲ್ಲ ಅದೇ ಆಡಿಯೋ ಅವ್ರ ಮಾತಾಡಿದ ಈಗ ಮತ್ತೆ ಡಿಮ್ಯಾಂಡ್ ಮಾಡಿದ್ದು ಕೂಡ ಈ ಸದ ಪ್ರೆಸೆಂಟ್ ಇದೆ ನಮ್ಮ ಹತ್ರ.
ವಿಡಿಯೋ ಆಡಿಯೋ ಎಲ್ಲ ಐತಿ.
ಎಲ್ಲಿಂದ ಕೊಡ್ಬೇಕಂತೇಳಿ ನಾವು ಸ್ಟೇಷನ್ ಮೆಟ್ಲೇ ಇದೆ ಶರಣಗೌಡ ಸರ್.
ತಮ್ಮ ಹೆಸರು?